SC ST ಹೆಣ್ಣು ಮಕ್ಕಳು ಬಸ್ಗಳಲ್ಲಿ ಓಡಾಡೋದಿಲ್ವೇನ್ರಿ? ಓಡಾಡ್ತಾರೆ, ಎಲ್ಲರೂ ಓಡಾಡ್ತಾರೆ. SC ST ಹೆಣ್ಮಕ್ಳು ಮಹಿಳೆಯರೇ ಓಡಾಡ್ತಾ ಇದ್ದಾರೆ. ಇಲ್ಲಿ 52 ರೂಪಾಯಿ ಹಾಸ್ಟೆಲ್ ಹುಡುಗನಿಗೆ ತಿಂಗಳ ವಾರಕ್ಕೆ 2 ಮೊಟ್ಟೆ ಕೊಡ್ತಾರೆ, ತಿಂಗಳಲ್ಲಿ 2 ಚಿಕನ್ ಪೀಸ್ಗಳಾಗ್ತಾರೆ. ಆ ಚಿಕನ್ ಪೀಸ್ಗಳು ಹುಡುಕ್ಬೇಕು ನಾವು. ಸಾಮಾಜಿಕವಾದ ಸ್ವಾಭಿಮಾನದ ಘನತೆಯನ್ನು ನೀವು ಎಲ್ಲಿ ತಂದು ಕೊಟ್ಟಿದ್ದೀರಿ? ಈಗಲೂ ನಮ್ಮನ್ನ ಕೆರೆ ಕುಂಟೆ ಬಾವಿಗಳಿಗೆ ಬಿಡೋದಿಲ್ಲ, ದೇವರು ದೇವಸ್ಥಾನಗಳನ್ನು ಮುಟ್ಟೋದಕ್ಕೆ ಅವಕಾಶಗಳಿಲ್ಲ. ಅಸ್ಪೃಶ್ಯತೆ ಅನ್ನುವಂಥ ಸತ್ತ ನಾರುತ್ತಿರುವ ಹೆಣ ಅದು. ಈ ಹಣವನ್ನು ನಿಮಗೋಸ್ಕರನೇ ಬಳಸ್ತಾ ಇದ್ದೀವಿ. ಗೃಹಲಕ್ಷ್ಮಿಗೆ 5,000 ಕೋಟಿ ಕೊಟ್ಟಿದ್ದೀವಿ, ಇಂಧನಕ್ಕೆ 3,000 ಕೋಟಿ ಕೊಟ್ಟಿದ್ದೀವಿ, ಶಕ್ತಿ ಯೋಜನೆಗೆ 1,550 ಕೊಟ್ಟಿದ್ದೀವಿ. ಆದರೆ ಯಾರಿಗೆ ತಲುಪ್ತಾ ಇದೆ ಅದು? ಪರಿಶಿಷ್ಟ ಜಾತಿಯವರಿಗೆ ದುಡ್ಡು ಕೊಟ್ಟರು, ಎಲ್ಲ ಇವರಿಗೆ ಕೊಡ್ತಾ ಇದ್ದಾರೆ, ಇವರಿಗೆ ಕೊಡ್ತಾ ಇದ್ದಾರೆ ಅನ್ನುವಂಥ ಭಾವನೆಯನ್ನು ದೊಡ್ಡ ಪ್ರಮಾಣದಲ್ಲಿ ಬಿತ್ತಲಾಗ್ತಾ ಇದೆ. ಜನ ಚಳುವಳಿಗಳ ಬಜೆಟ್ ಅಧಿವೇಶನದ ಈ ಗೋಷ್ಠಿಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ದಲಿತ ಚಳವಳಿಯ ಹಿರಿಯ ನಾಯಕರು, ನಮ್ಮೆಲ್ಲರ ಪ್ರೀತಿಯ ಗುರುಪ್ರಸಾದ್ ಕೆರಗೋಡ್ರವರೇ, ಮತ್ತು ವೇದಿಕೆಯ ಮೇಲೆ ಉಪಸ್ಥಿತರಾಗಿರುವಂಥ ಎಲ್ಲ ಚಳವಳಿಗಳ ಮುಖಂಡರುಗಳೇ, ಮಹಿಳಾ ಚಳವಳಿಯ ಎಲ್ಲ ಮುಖಂಡರೇ, ಈಗಾಗಲೇ ಬೆಳಗಿನಿಂದ ನಾವು 2 ಗೋಷ್ಠಿಗಳನ್ನು ಈ ಸಂದರ್ಭದಲ್ಲಿ ಆಯೋಜನೆ ಮಾಡಿದ ರೀತಿಯಲ್ಲಿ ನಡೆದಿದ್ದಾವೆ. ಬೆಳಗಿನ ಗೋಷ್ಠಿ ಕೂಡ ತುಂಬ ಯಶಸ್ವಿಯಾಗಿ ಮುಗಿದಿದೆ. ವಿಶೇಷವಾಗಿ ತಳ ಸಮುದಾಯಗಳ ವಿಚಾರಗಳು ಮತ್ತು ದಮನಿತ ಸಮುದಾಯಗಳ ವಿಚಾರಗಳು ಬಂದಾಗ ಒಂದು ಸ್ವಲ್ಪ ಯಾವ ರೀತಿ ನಮ್ಮ ವಿಚಾರಗಳನ್ನು ಮಂಡಿಸಬೇಕು ಅನ್ನುವಂತಹ ಒಂದು ರೀತಿಯ ಕಸಿವಿಸಿ ನಮಗೆ ಆರಂಭ ಆಗುತ್ತೆ. ಯಾಕಂದರೆ ಇಲ್ಲಿ ರೈತ, ಕಾರ್ಮಿಕ, ದಲಿತ, ವಿದ್ಯಾರ್ಥಿ, ಯುವಜನ, ಮಹಿಳಾ ಅಂತ ನಾವು ಅಂದಿದ್ದೀವಿ. ಈಗ ರೈತ ಅಂದಾಗ ರೈತರ ಡೆಫಿನೇಷನ್ನೇ ಬೇರೆ ಆಗುತ್ತೆ. ಅಲ್ಲಿ ದಲಿತ ಭೂಯಿನ ಕೃಷಿ ಕಾರ್ಮಿಕನಾಗಿರ್ತಾನೆ. ಇನ್ನು ಕಾರ್ಮಿಕ ಅಂತ ಬಂದಾಗ ಅವನು ಕೂಲಿ ಕಾರ್ಮಿಕನಾಗಿರ್ತಾನೆ. ಅಂದರೆ ಅವನ ಅಸ್ತಿತ್ವದ ಅಸ್ಮಿತೆಯ ಪ್ರಶ್ನೆ ಇಲ್ಲಿ ಮೂಲಭೂತವಾಗಿ ಕಾಡುತ್ತೆ. ಇಲ್ಲಿ ವರ್ಣ ವ್ಯವಸ್ಥೆಯ ಒಳಗಡೆ ಏನು ಈ ವೈದಿಕ ಶಾಹಿ ಉಂಟು ಮಾಡಿದಂಥ ವರ್ಣ ವ್ಯವಸ್ಥೆಯಲ್ಲಿ ಹೇಗೆ ವಿಭಜನೆ ಮಾಡಿದರು, ಶ್ರಮಜೀವಿಗಳನ್ನು ಯಾವ ರೀತಿ ವಿಭಜನೆ ಮಾಡಿದರು, ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶ್ರಮ ವಿಭಜನೆ ಮತ್ತು ಶ್ರಮಿಕರ ವಿಭಜನೆ ಒಂದು ಕಡೆ ಶ್ರಮ ವಿಭಜನೆಯೂ ಇದೆ, ಮತ್ತು ಶ್ರಮಿಕರ ವಿಭಜನೆಯೂ ಕೂಡ ನಮ್ಮಲ್ಲಿ ಇದೆ ಅನ್ನೋದನ್ನು ನಾವು ಒಪ್ಕೊಳ್ಬೇಕು. ನಾವು ಕಾರ್ಮಿಕರಾಗಿರಲಿ, ರೈತರಾಗಿರಲಿ, ಯಾವುದೇ ರೀತಿಯ ವೃತ್ತಿಗಳಲ್ಲಿ ನಾವು ತೊಡಗಿಟ್ಕೊಂಡ್ರೂ ಕೂಡ ಒಂದು ಕಾರ್ಖಾನೆಯಲ್ಲಿ ಕೆಲಸ ಮಾಡಿದ ಮೇಲೆ, ಕಾರ್ಖಾನೆ ಕೆಲಸ ಮುಗಿದ ಮೇಲೆ ನಾನು ಹೋಗೋದು ನನ್ನ ಹೊಲಗೇರಿಗೆ, ನನ್ನ ಮಾದಿಗರ ಕೇರಿಗೆ, ಕೊರಮರ ಕೇರಿಗೆ, ಕೊರಚರ ಕೇರಿಗೆ, ಲಿಂಗಾಯತರ ಓಣಿಗೆ, ಗೌಡರ ಅಟ್ಟಿಗೆ, ಹೀಗೆ ಬೇರೆ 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 ಸಮುದಾಯಗಳಾಗಿ ನಾವು ವಿಭಜನೆಗೊಳ್ತೀವಿ. ನಾವು ಇದು ಈ ಸೂತ್ರ ಇದೆಯಲ್ಲ, ಜಗತ್ತಿನಲ್ಲಿ ಯಾವುದೂ ಈ ಥರದ ಸೂತ್ರ ಇಲ್ಲ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಬೇಕು. ಬಹುಶಃ ಇಂಡಿಯಾದಂಥ ದೇಶದಲ್ಲಿ ಈ ರೀತಿ ಶ್ರಮಿಕರನ್ನು ಜಾತಿಗಳ ಆಧಾರದ ಮೇಲೆ ವಿಭಜನೆ ಮಾಡಿರುವಂತಹ ಬಹುದೊಡ್ಡ ಕುತಂತ್ರ ವಂಚನೆ ಈ ದೇಶದಲ್ಲಿ ನಡೆದಿದೆ, ಈಗಲೂ ಯಶಸ್ವಿಯಾಗಿ ನಡೀತಾ ಇದೆ. ಅನೇಕ ಹೋರಾಟಗಳು, ದೀರ್ಘಕಾಲದ ಹೋರಾಟಗಳು ನಡೆದಿದ್ದಾವೆ. ಅನೇಕರು ಬದಲಾವಣೆಗಾಗಿ ತಮ್ಮ ಜೀವಗಳನ್ನು ಬಲಿದಾನ ಮಾಡಿರುವಂಥದ್ದನ್ನು ನಾವು ನೋಡ್ತೀವಿ. ತೆಲಂಗಾಣ ಹೋರಾಟ ಆಗ್ಬೋದು, ಆ ರೀತಿ ಅನೇಕ ಹೋರಾಟಗಳನ್ನು ನಾವು ನೋಡಿದ್ದೀವಿ. ನಾವು ಭಾರತದ ಇತಿಹಾಸದಲ್ಲಿ ರೈತಾಪಿ ವರ್ಗ ನಡೆಸಿರುವಂಥ ದೊಡ್ಡ ದೊಡ್ಡ ಹೋರಾಟಗಳನ್ನು ನಾವು ನೋಡಿದ್ದೇವೆ, ಕಾರ್ಮಿಕರ ಚಳವಳಿಗಳನ್ನು ನಾವು ನೋಡಿದ್ದೇವೆ. ಈ ಎಲ್ಲ ಹೋರಾಟಗಳಾದರೂ ಕೂಡ ಜಾತಿ ಅನ್ನುವಂಥದ್ದು ಇನ್ನಷ್ಟು ಅದು ಗಟ್ಟಿಗೊಳ್ತಾನೆ ಹೋಗ್ತಾ ಇದೆ ಹೊರತು ಅದು ಸಡಿಲಗೊಳ್ತಾ ಇಲ್ಲ ಅನ್ನುವಂಥದ್ದನ್ನು ನಾವು ಸೂಕ್ಷ್ಮವಾಗಿ ಗಮನಿಸಬೇಕು. ಭಾರತ ಸ್ವಾತಂತ್ರ್ಯದ ನಂತರ ನಮ್ಮದೇ ದೇಶ, ನಮ್ಮದೇ ಸರ್ಕಾರ, ಸಾಕ್ಷರತೆ ಹೆಚ್ಚಾದಂಗೆಲ್ಲ ಜಾತಿಗಳು ಕಡಿಮೆ ಆಗ್ತಾ ಹೋಗುತ್ತೆ ಅಂತ ಭಾವಿಸಿದ್ವಿ. ಆದರೆ ಅದು ಇವತ್ತು ಅಕ್ಷರಸ್ಥರಲ್ಲೂ ಕೂಡ ಜಾತಿ ಇನ್ನಷ್ಟು ಬಿಗಿಯಾಗ್ತಾ ಇದೆ. ಸ್ವಗೋತ್ರ ಮದುವೆಗಳು, ಮರ್ಯಾದೆಗೇಡು ಹತ್ಯೆಗಳು ನಿರಂತರವಾಗಿ ನಡೀತಾ ಇದೆ ಅನ್ನೋದನ್ನು ನಾವು ಗಮನಿಸಬೇಕು. ನಮ್ಮ ಆಶಯಗಳು ಒಂದೇ ಇರ್ಬೋದು, ರೈತಾಪಿ ವರ್ಗದ ಆಶಯ, ಕಾರ್ಮಿಕ ವರ್ಗದ ಶೋಷಣೆಗಳು ಇವೆಲ್ಲವೂ ಕೂಡ ಸತ್ಯ. ಆದರೆ ಆ ಸತ್ಯದ ಒಳಗಡೆನೆ ಒಂದು ಸಮುದಾಯವನ್ನು ಸಂಪೂರ್ಣವಾಗಿ ಸಮಾಜದ ಹೊರಗಡೆ ಇಟ್ಟಿರುವಂಥದ್ದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ನೀವು ಆ ಪ್ರಶ್ನೆಯನ್ನು ಅಡ್ರೆಸ್ ಮಾಡ್ತೀರಾ, ಕೇವಲ ಬಂಡವಾಳಶಾಹಿಗಳ ಬಹುದೊಡ್ಡ ದೊಡ್ಡ ಕಾರ್ಪೊರೇಟರ್ಗಳ ಬಗ್ಗೆ ಮಾತಾಡ್ತಾ ಇದ್ದರೆ ನಾವು ಹತ್ರಕ್ಕೆ ಹೋಗೋದಕ್ಕಾಗೋದಿಲ್ಲ ನಾವು. ಅದರಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡನೇ ದುಂಡು ಮೇಜಿನ ಪರಿಷತ್ತಿಗೆ, ಮೊದಲನೇ ದುಂಡು ಮೇಜಿನ ಪರಿಷತ್ತಿಗೆ ಹೋದಾಗ ಅವರು ಹೇಳ್ತಾರೆ, ಈ ಪ್ರಶ್ನೆನ ಎತ್ಕೊಂತಾರೆ ಅವರು, ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಬೇಕು, ನೀವು ನಮ್ಮ ದೇಶಕ್ಕೆ ಬಂದು ನಮ್ಮ ಸಂಪತ್ತನ್ನು ಲೂಟಿ ಮಾಡಿದಿರಿ, ನಮ್ಮ ಶ್ರಮವನ್ನು ಲೂಟಿ ಮಾಡಿದಿರಿ, ನಮ್ಮ ಬೆವರನ್ನು ಲೂಟಿ ಮಾಡಿದಿರಿ ನೀವು, ಆದರೆ ನಮಗೆ ಮಾಡಿದ್ದೇನು ನೀವು? ನಮಗೆ ಸಾಮಾಜಿಕವಾದ ಸ್ವಾಭಿಮಾನದ ಘನತೆಯನ್ನು ನೀವು ಎಲ್ಲಿ ತಂದು ಕೊಟ್ಟಿದ್ದೀರಿ? ನೀವು ಯಾವ ಕೆಲಸವನ್ನು ಮಾಡೋಕ್ಕಾಗಲಿಲ್ಲ. ಈಗಲೂ ನಮ್ಮನ್ನು ಕೆರೆ ಕುಂಟೆ ಬಾವಿಗಳಿಗೆ ಬಿಡೋದಿಲ್ಲ, ದೇವರು ದೇವಸ್ಥಾನಗಳನ್ನು ಮುಟ್ಟೋದಕ್ಕೆ ಅವಕಾಶಗಳಿಲ್ಲ. ಈಗಲೂ ಕೂಡ ಜೀತಗಾರರಾಗಿ ಬಿಟ್ಟಿ ಚಾಕರಿ ಮಾಡಿಕೊಂಡು ಬದುಕುವಂಥ ಪರಿಸ್ಥಿತಿ ಇವತ್ತು ನಮ್ಮ ದೇಶದಲ್ಲಿದೆ. ಹಾಗಾಗಿ ಬ್ರಿಟಿಷರೇ ನೀವು ಭಾರತ ಬಿಟ್ಟು ತೊಲಗಿ ಅಂತ ಹೇಳಿ 1932ರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ನಿನ ದುಂಡು ಮೇಜಿನ ಪರಿಷತ್ತಿನಲ್ಲಿ ತಮ್ಮ ಘೋಷಣೆಯನ್ನು ಹೇಳ್ತಾರೆ. 1942ರಲ್ಲಿ ಗಾಂಧೀಜಿಯವರು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ಗೆ ಘೋಷಣೆಯನ್ನು ಕೊಡ್ತಾರೆ. ಅಂದರೆ 10 ವರ್ಷಗಳ ಹಿಂದೆನೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬ್ರಿಟಿಷರನ್ನು ಭಾರತದಿಂದ ಬಿಟ್ಟು ತೊಲಗಿ ಅನ್ನುವಂಥ ವಿಚಾರವನ್ನು ಯಾವ ಇತಿಹಾಸಕಾರನು ದಾಖಲೆ ಮಾಡೋಕ್ಕೆ ಹೋಗೋದಿಲ್ಲ. ಎರಡನೇ ಹಂತದಲ್ಲಿ ಅವರು ಹೇಳ್ತಾರೆ, ನೀವು ನಮ್ಮ ದೇಶಕ್ಕೆ ಬಿಟ್ಟು ಹೋಗುವ ಸಂದರ್ಭದಲ್ಲಿ ಸ್ವಾತಂತ್ರ್ಯವನ್ನು ಯಾರಿಗೆ ಕೊಟ್ಟೋಗ್ತೀರಿ ನೀವು? ದೇಶದ ಬಂಡವಾಳಗರಿಗೆ, ದೇಶದ ವೈದಿಕರಿಗೆ, ಅಲ್ಲಿರುವಂಥ ಊಳಗಮಾನ್ಯ ಜಮೀನ್ದಾರರಿಗೆ ನೀವು ಸ್ವಾತಂತ್ರ್ಯವನ್ನು ಹಸ್ತಾಂತರಿಸೋದಾದರೆ ಅದಕ್ಕೆ ನನಗೆ ಒಪ್ಪಿಗೆ ಇಲ್ಲ. ಅಲ್ಲಿ ಯಾರೋ ಶ್ರಮಜೀವಿಗಳಿದ್ದಾರೆ, ಸಾಮಾಜಿಕ ಅನ್ಯಾಯಕ್ಕೊಳಗಾಗಿದ್ದಾರೆ, ಅವರಿಗೆ ಪರಿಹಾರೋಪಾಯಗಳನ್ನು ಕೊಡುವ ಮೂಲಕ ನೀವು ಸ್ವಾತಂತ್ರ್ಯವನ್ನು ಹಸ್ತಾಂತರ ಮಾಡೋದಕ್ಕೆ ಮಾತ್ರ ನನ್ನ ಸಹಮತಿ ಇದೆ ಅನ್ನುವಂಥ ಮಾತನ್ನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳೋದನ್ನು ಇಲ್ಲಿ ನಾವು ಗಮನಿಸಬೇಕು. ನಾವು ಆ ಹಿನ್ನೆಲೆಯಲ್ಲಿ ದೇಶದ ಇವತ್ತಿನ ಸ್ಥಿತಿ ಏನಾಗಿದೆ ಅನ್ನುವಂಥದ್ದು, ನಿನ್ನೆ ಮಾರ್ಚ್ 11ನೇ ತಾರೀಕು 2000 ಇಸ್ವಿ ಕಂಬಾಲ್ಪಲ್ಲಿಯಲ್ಲಿ 7 ಜನರನ್ನು ಸುಟ್ಟಾಕಿದ್ರು. 25 ವರ್ಷಗಳಾಯಿತು. ಇವತ್ತಿಗೂ ಆ ಸುಟ್ಟ ವಾಸನೆ ಇವತ್ತಿಗೂ ಈ ರಾಜ್ಯವನ್ನು ಕಾಡ್ತಾ ಇದೆ, ದೇಶವನ್ನು ಕಾಡ್ತಾ ಇದೆ. ಯಾತಕ್ಕಾಗಿ ಅವರು ಬಲಿಯಾದರು? ಅದಕ್ಕೆ ಅವರೇನು ತಪ್ಪು ಮಾಡಿದರು? ನೀವು ಇತಿಹಾಸವನ್ನು ನೋಡಿದಾಗ ಪಿಪ್ರಾದಲ್ಲಿ 11 ಜನರನ್ನು ಕೊಂದರು. ಯಾತಕ್ಕಾಗಿ ಕೊಂದರು? ಬೆತನಿಯಲ್ಲಿ ಸುಮಾರು ಜನರನ್ನ ಕೊಂದರು, ವಿಲ್ಲುಪುರಮಲ್ಲಿ 40 ಜನರನ್ನ ಕೊಂದರು. ಈ ಥರ ಕೊಲ್ಲತಾನೇ ಇದ್ದಾರೆ. ಅದಕ್ಕೆ ಕೊಲ್ಲೋದಕ್ಕೆ ಕಾರಣ ಏನು? ಕೂಲಿ ಜಾಸ್ತಿ ಕೇಳಿದ್ದಕ್ಕೆ. ಕೂಲಿ ಜಾಸ್ತಿ ಕೇಳಿದ್ದಕ್ಕೆ ಅವರೆಲ್ಲರೂ ಕೂಡ ಜೀವ ಕೊಡಬೇಕಾಯ್ತು ಅವರು. ಸೊ ಪರಿಸ್ಥಿತಿ ದೇಶದಲ್ಲಿ ಭಿನ್ನವಾಗಿಲ್ಲ, ನಾವು ಹೇಳ್ಕೊಳ್ಬೋದು ಅಷ್ಟೇ. ಆದರೆ ಇವತ್ತಿಗೂ ಕೂಡ ನನ್ನ ಚರ್ಮವನ್ನು ಮುಟ್ಟಿದ್ರೆ ಅಲ್ಲಿ ಜಾತಿಯ ಹಿಂಸಾಕಾಂಡನೇ ನಮಗೆ ಕಾಣೋದು. ನಮಗೆ ಇನ್ನು ಭೂಮಿ ಪ್ರಶ್ನೆ ಅಂತ ಹೇಳಿದ್ರು, ನಾವೆಲ್ಲ ಭೂಮಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಆದರೆ ಎಷ್ಟು ಭೂಮಿ ಪ್ರಮಾಣ ಇದೆ ನಮ್ಮಲ್ಲಿ? ಸರ್ಕಾರದ ಅಂಕಿ ಸಂಖ್ಯೆಗಳೇನು ಹೇಳ್ತಾ ಇದ್ದಾವೆ ತೆಗೆದು ನೋಡಿ ನೀವು. TRC ಅವರು ಮಾತಾಡಿದ್ರು, ಅವ್ರದ್ದು ಒಂದು ಪುಸ್ತಕ ಇದೆ, ಚಂದ್ರ ಪೂಜಾರಿ ಅವ್ರದ್ದು ಪುಸ್ತಕ ಇದೆ, ಕೃಷ್ಣರಾಜನ್ ಅವರು ಪುಸ್ತಕ ಬರೆದಿದ್ದಾರೆ. 2008ರಲ್ಲಿ ಬಂದಂತಹ ಹ್ಯೂಮನ್ ಇಂಡೆಕ್ಸ್, ಡೆವಲಪ್ಮೆಂಟಲ್ ಇಂಡೆಕ್ಸ್ ಏನು ಹೇಳ್ತಾ ಇದೆ, 2015ರಲ್ಲಿ ಬಂದಂಥ ಮಾನವ ಅಭಿವೃದ್ಧಿಯ ಸೂಚ್ಯಾಂಕಗಳು ಏನು ಹೇಳ್ತಾ ಇದ್ದಾವೆ, ಇವೆಲ್ಲವೂ ಹೇಳೋದು ನೋಡಿದ್ರೆ ದಲಿತರ ಪ್ರಶ್ನೆ, ದಲಿತರ ಸಮಸ್ಯೆ ಇವತ್ತಿಗೂ ಕೂಡ ಹಾಗೇ ಇದೆ. ಅದಕ್ಕೆ ಬಾಬಾ ಸಾಹೇಬರು ಹೇಳ್ತಾರೆ ಒಂದು ಮಾತನ್ನು, ಅಸ್ಪೃಶ್ಯತೆ ಅನ್ನುವಂಥ ಸತ್ತ ನಾರುತ್ತಿರುವ ಹೆಣ, ಅದು ಸತ್ತ ನಾರುತ್ತಿರುವ ಹೆಣ, ಅದರ ವಾಸನೆ ಎಲ್ಲರಿಗೂ ತಟ್ತಾ ಇದೆ, ಆದರೆ ಯಾರೂ ಅದನ್ನು ಮುಟ್ಟಕ್ಕೆ ಹೋಗ್ತಾ ಇಲ್ಲ. ಆ ಹೆಣವನ್ನು ನಾವೇ ಎತ್ತಾಕಬೇಕು, ಯಾಕಂದರೆ ಆ ಹೆಣದ ಜೊತೆ ಬದುಕ್ತಾ ಇರೋರು ನಾವು, ನಾವೇ ಎತ್ತಾಕ್ಬೇಕು ಅದನ್ನು. ಯಾವ ಬಸವಣ್ಣ ಬಂದರು, ಲೋಹಿಯಾ ಬಂದರು, ಗಾಂಧೀಜಿ ಬಂದರು, ಎಲ್ಲರೂ ಬಂದಿದ್ದಾರೆ. ಆದರೆ ಜಾತಿ ವ್ಯವಸ್ಥೆ ಏನಾದರೂ ಅದು ಸಡಿಲ ಆಗಿದೆಯಾ? ಸ್ವತಃ ತಂದೆನೇ ಎತ್ತ ಮಗಳನ್ನೇ ಇವತ್ತು ಮರ್ಯಾದೆಗೇಡಾಗಿ ಕೊಂದಾಕ್ತಾ ಇದ್ದಾನೆ, ತಾಯಿನ ವಿಷ ಕೊಟ್ಟು ಸಾಯಿಸ್ತಾಳೆ. ಇಂಥ ವಿಷಮ ಪರಿಸ್ಥಿತಿಯಲ್ಲಿ ನಮ್ಮ ದೇಶ, ನಮ್ಮ ರಾಜ್ಯ ಇದೆ ಅನ್ನುವಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಮೀಸಲಾತಿ ಪ್ರಶ್ನೆ ಬಂದರೆ ಎಲ್ಲ SC STಗಳಿಗೆ ಕೊಡ್ತಾರ್ರಿ ಅನ್ನುವಂಥ ಒಂದು ಭಾವನೆ ಹೊರಗಡೆ ಇದೆ. ದೊಡ್ಡ ರೀತಿಯಲ್ಲಿ ಪ್ರಚಾರ, ಮೀಸಲಾತಿ ಇನ್ನೆಷ್ಟು ವರ್ಷ ಕೊಡ್ಬೇಕ್ರಿ ಇವರಿಗೆ, ಏನು ಗತಿಗೆಟ್ಟವ್ರಿ ಇವರು ಅನ್ನುವಂಥ ಭಾವನೆಯನ್ನು ಸಮಾಜದ ಒಳಗಡೆ ಬಿತ್ತಲಾಗ್ತಾ ಇದೆ. ಎಷ್ಟಿದೆ ಮೀಸಲಾತಿ ಪ್ರಮಾಣ? ಕೇಂದ್ರದ ನೌಕರಿಗಳು ಎಷ್ಟಿದ್ದಾವೆ? ರಾಜ್ಯ ಸರ್ಕಾರದ ನೌಕರಿಗಳು ಎಷ್ಟಿದ್ದಾವೆ? ಅದರಲ್ಲಿ ಪರಿಶಿಷ್ಟ ಜಾತಿಯವರ ಪ್ರಮಾಣ ಎಷ್ಟಿದೆ? ಎಲ್ಲವೂ ಕೂಡ 0 0 0ಇಂದನೇ ಶುರು ಆಗುತ್ತೆ. 91ರಿಂದ ಬರ್ತಾ ಇರುವಂಥ ಹೊಸ ಆರ್ಥಿಕ ನೀತಿಯ ಪರಿಣಾಮವಾಗಿ ಸಂವಿಧಾನಬದ್ಧವಂಥ ಹಕ್ಕುಗಳು ಅವು ಕೂಡ ನಿಧಾನವಾಗಿ ಇವತ್ತು ಕರಗ್ತಾ ಇದ್ದಾವೆ. ಇವತ್ತು ಇದು ಪರಿಸ್ಥಿತಿ ಇವತ್ತಿರುವಂಥದ್ದು. ದಲಿತ ಚಳವಳಿಯ ದೀರ್ಘಕಾಲದ ಹೋರಾಟ, ಸುಮಾರು 15 ವರ್ಷಗಳ ಹೋರಾಟದ ಪರಿಣಾಮವಾಗಿ ರಾಜ್ಯ ಸರ್ಕಾರ 2013-14ರಲ್ಲಿ ವಿಶೇಷ ಘಟಕ ಯೋಜನೆಯನ್ನು ತಂದರು. ಅವರ ಜನಸಂಖ್ಯೆಗೆ ಅನುಗುಣವಾಗಿ ಹಣವನ್ನು ಕಾಯ್ದಿರಿಸಬೇಕು ಅಂತ ಹೇಳಿದ್ರು. ಸ್ವಾಗತಿಸಿದ್ವಿ ನಾವು. ಹೌದು, ನಿಜ, ನಮ್ಮ ಜನಸಂಖ್ಯೆಗೆ ಅನುಗುಣವಾಗಿ ಬಜೆಟಲ್ಲಿ ಹಣವನ್ನು ನಿಗದಿ ಮಾಡಿದ್ದಾರೆ. ಇದೊಂದು ಕ್ರಾಂತಿಕಾರಿ ಬಜೆಟ್, ಕ್ರಾಂತಿಕಾರಿ ಕಾಯ್ದೆ ಅಂತ ಹೇಳಿದ್ವಿ. ಇದು ದೇಶದಲ್ಲಿ ಎಲ್ಲೂ ಇಲ್ಲ ಈ ರೀತಿಯ ಕ್ರಾಂತಿಕಾರಿ ಕಾಯ್ದೆ ಅಂತ ನಾವೇ ಬೀದಿ ಬೀದಿಗಳಲ್ಲಿ ನಾವು ಸಾರ್ಕೊಂಡು ಬಂದ್ವಿ. ನಾವು ತೆಲಂಗಾಣ, ಅಂದಿನ ಆಂಧ್ರ ಪ್ರದೇಶದಲ್ಲಿ ಇದನ್ನು ಮೊದಲ ಬಾರಿಗೆ ತಂದರು. ಆದರೆ ಅದರಲ್ಲಿ ಪೀನಲ್ ಸೆಕ್ಷನ್ಸ್ ಇರಲಿಲ್ಲ. ಅದೇನು ದೊಡ್ಡ ವಿಷಯ ಇಲ್ಲ. ಇವತ್ತು ಪೀನಲ್ ಸೆಕ್ಷನ್ನಲ್ಲಿದ್ದರೂ ಇಲ್ಲಿ ಏನು ಯಾವನ್ನು ಕೂಡ ಜೈಲಿಗೆ ಹಾಕಿಲ್ಲ. ಇಲ್ಲಿ ಯಾವನ್ಗೂ ಕೂಡ ಯಾವುದೇ ಏನು ಕಾನೂನು ಕ್ರಮ ಜರುಗಲಿಲ್ಲ, ಅದು ಬೇರೆ ವಿಚಾರ. ಆದರೆ ಕೊಟ್ಟಂಥ ಹಣ ಏನಾಗಿದೆ ಇದುವರೆಗೂ? 1,07,00,000 2011ರ ಜನಗಣತಿಯಲ್ಲಿ ತಗೊಂಡ್ರೆ ನೀವು 1,07,00,000 ಇರುವಂಥ ಈ ಸಮುದಾಯ ಇವತ್ತು ಅವರು ಕೊಟ್ಟಿರುವಂಥ ಪ್ರಮಾಣದಲ್ಲಿ ನಿಜಕ್ಕೂ ಕೂಡ ಕಳೆದ 11 ವರ್ಷಗಳಲ್ಲಿ ಇವರು ಹೇಳುವ ಪ್ರಕಾರ 2,95,685 ಕೋಟಿ ರೂಪಾಯಿಗಳನ್ನು ಪರಿಶಿಷ್ಟ ಜಾತಿ ವರ್ಗಗಳ ಅವರ ಸಬಲೀಕರಣಕ್ಕಾಗಿ ಬಳಸಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ದುಡ್ಡು ಎಲ್ಲೋಯ್ತು? ಯಾಕೆ ಇನ್ನೂ ನಮ್ಮ ಜನ ಗುಡಿಸಲುಗಳಲ್ಲಿದ್ದಾರೆ? ಇವತ್ತಿಗೂ ಮನೆಗಳಿಲ್ಲ, ಬೀದಿ ಬೀದಿಗಳಲ್ಲಿ ಅಲಿತಾ ಇದ್ದಾರೆ ಯುವಕರು. ಕನಿಷ್ಠ ಹಣವನ್ನು ನೀವು ಮನೆ ಮನೆಗೆ ಹಂಚ್ಬಿಟ್ಟಿದ್ರೆ ಸಾಕಾಗಿತ್ತು. ಈಗ ಒಂದು ಕಡೆ ದೊಡ್ಡ ದೊಡ್ಡ ಜಾಹೀರಾತುಗಳು ಕೊಡೋದು, ದಲಿತ ಪರಿಶಿಷ್ಟ ಜಾತಿಯವರಿಗೆ ಕಾಯ್ದೆಬದ್ಧವಾಗಿ ಇಷ್ಟು ಕೋಟಿ, ಈಗ 42,000 ಕೋಟಿ ಈ ಸಾರಿ ಇಟ್ಟಿದ್ದಾರೆ. ಹೋದ ಸಾರಿ 39,000 ಕೋಟಿ ಇಟ್ಟಿದ್ರು, ಅದರಲ್ಲಿ 18-17 ಸಾವಿರ ತೆಗೆದುಕೊಂಡ್ರು. ಅವರ ಲಾಜಿಕ್ ಇದೆ, ಇಲ್ಲ ನಾವು ಈ ಹಣವನ್ನು ನಿಮಗೋಸ್ಕರನೇ ಬಳಸ್ತಾ ಇದ್ದೀವಿ, ಗೃಹಲಕ್ಷ್ಮಿಗೆ 5,000 ಕೋಟಿ ಕೊಟ್ಟಿದ್ದೀವಿ, ಇಂಧನಕ್ಕೆ 3,000 ಕೋಟಿ ಕೊಟ್ಟಿದ್ದೀವಿ, ಶಕ್ತಿ ಯೋಜನೆಗೆ 1,550 ಕೊಟ್ಟಿದ್ದೀವಿ. ಕೊಟ್ಟಿದ್ದೀರಿ, ಆದರೆ ಯಾರಿಗೆ ತಲುಪ್ತಾ ಇದೆ ಅದು? ನಿಮ್ಮ ಹತ್ರ ಏನಿದೆ? ಗೃಹಲಕ್ಷ್ಮಿ ಶೆಡ್ಯೂಲ್ ದಲಿತ ಮಹಿಳೆಯರು ಪಡ್ಕೊಳ್ತಾ ಇರುವಂಥ ಯಾವ ನಿಮ್ಮ ಹತ್ರ ಮಾನದಂಡಗಳಿದೆ, ಅಂಕಿಅಂಶಗಳೇನಿದೆ? SC ST ಹೆಣ್ಣು ಮಕ್ಕಳು ಬಸ್ಗಳಲ್ಲಿ ಓಡಾಡೋದಿಲ್ವೇನ್ರಿ? ಓಡಾಡ್ತಾರೆ, ಎಲ್ಲರೂ ಓಡಾಡ್ತಾರೆ. SC ST ಹೆಣ್ಮಕ್ಳು ಮಹಿಳೆಯರೇ ಓಡಾಡ್ತಾ ಇದ್ದಾರಾ? ಬರೀ SC ST ಹೆಣ್ಣು ಮಹಿಳೆಯರೇ ಇವತ್ತು ಶಕ್ತಿ ಯೋಜನೆಯನ್ನು ಪಡ್ಕೊಳ್ತಾ ಇದ್ದಾರಾ? ಎಲ್ಲರಿಗೂ ಕೊಡ್ತಾ ಇದ್ದೀರಿ ನೀವು. ಅದೇ ರೀತಿಯಲ್ಲಿ SC ST ಮಹಿಳೆಯರು ಓಡಾಡ್ತಾ ಇದ್ದಾರಪ್ಪ, ವಿಶೇಷವಾಗಿ ಓಡಾಡ್ತಾ ಇದ್ದಾರೆ ಅಂದರೆ ಹೆಂಗೆ ಗುರುತಿಸ್ತೀರಿ ನೀವು ಅವ್ರನ್ನ? 1,550 ಕೋಟಿ ಕೊಡ್ತಾ ಇದ್ದೀರಲ್ಲ ನೀವು ಅವರಿಗೆ. ಇಲ್ಲಿ 52 ರೂಪಾಯಿ ಹಾಸ್ಟೆಲ್ ಹುಡುಗನಿಗೆ, 52 ರೂಪಾಯಿಗೆ ಅವನಿಗೆ ಒಂದು ದಿನಕ್ಕೆ 2 ಊಟ ತಿಂಡಿ ಕಾಫಿ ಕೊಡಬೇಕು. ತಿಂಗಳ ವಾರಕ್ಕೆ 2 ಮೊಟ್ಟೆ ಕೊಡ್ತಾರೆ, ತಿಂಗಳಲ್ಲಿ 2 ಚಿಕನ್ ಪೀಸ್ಗಳಾಗ್ತಾರೆ. ಆ ಚಿಕನ್ ಪೀಸ್ಗಳು ಹುಡುಕ್ಬೇಕು ನಾವು.
ಅದು ಎಲ್ಲಿದೆ ಆ ಪೀಸ್ಗಳು ಅಂತ. ಸೊ ಇಷ್ಟು ಅನ್ಯಾಯ. ಆದರೆ ಹೊರಗಡೆ ಏನು, ಪರಿಶಿಷ್ಟ ಜಾತಿಯವರಿಗೆ ದುಡ್ಡು ಕೊಟ್ಟರು, ದುಡ್ಡು ಕೊಟ್ಟರು, ಎಲ್ಲ ಇವರಿಗೆ ಕೊಡ್ತಾ ಇದ್ದಾರೆ, ಇವರಿಗೆ ಕೊಡ್ತಾ ಇದ್ದಾರೆ ಅನ್ನುವಂಥ ಭಾವನೆಯನ್ನು ದೊಡ್ಡ ಪ್ರಮಾಣದಲ್ಲಿ ಬಿತ್ತಲಾಗ್ತಾ ಇದೆ. ಆಗ್ರಹ ಯಾರು ಮಾಡಬೇಕು ಇಲ್ಲಿ? ಇದು ನಮ್ಮೆಲ್ಲರ ಹೊಣೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವು ಗಮನಿಸಬೇಕು. ಜನ ಚಳವಳಿಗಳ ಮುಖ್ಯ ಕರ್ತವ್ಯ, ಯಾವ ಕಾರ್ಲ್ ಮಾರ್ಕ್ಸ್ ಪ್ರೊಲೆಟೇರಿಯೇಟ್ ಕ್ಲಾಸ್ ಅಂತ ಯಾವುದನ್ನು ಹೇಳಿದ್ರು, ಶ್ರಮಜೀವಿ ವರ್ಗ ಅಂತ ಯಾವುದನ್ನು ಕರೆದ್ರು, ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈ ದೇಶದ ಶ್ರಮಜೀವಿ ವರ್ಗ ಯಾವುದು, ಬೆವರು ಸುರಿಸುವ ವರ್ಗ ಯಾವುದು, ಅಪಮಾನದಿಂದ ನರಳುತ್ತಾ ಇರುವಂಥ ವರ್ಗ ಯಾವುದು, ಆ ವರ್ಗವನ್ನು, ಅದರ ನಾಯಕತ್ವವನ್ನು ಪ್ರಜ್ಞಾಪೂರ್ವಕವಾಗಿ ಒಪ್ಕೊಂಡಾಗ ಮಾತ್ರ ದೇಶ ಒಂದಷ್ಟು ಚಲನೆ ಮುಂದಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಕಷ್ಟಗಳಿದ್ದಾವೆ, ರೈತರು ತೊಂದರೆಯಲ್ಲಿದ್ದಾರೆ, ಕಾರ್ಮಿಕರ ತೊಂದರೆಯಲ್ಲಿದ್ದಾರೆ, ಎಲ್ಲರೂ ತೊಂದರೆಯಲ್ಲಿದ್ದಾರೆ. ನೀವೇ ಇಡೀ ರೈತಾಪಿಯ ಈ 50 ಎಕರೆ, 10 ಎಕರೆ, 20 ಎಕರೆ ಇದ್ದಂಥ ರೈತರೇ ತೊಂದರೆಯಲ್ಲಿರಬೇಕಾದ್ರೆ ಇನ್ನು ಏನೂ ಗತಿ ಇಲ್ದಿರೋವನ ಪರಿಸ್ಥಿತಿ, ಕೃಷಿ ಕಾರ್ಮಿಕನ, ಕೂಲಿ ಕಾರ್ಮಿಕನ ಪರಿಸ್ಥಿತಿ ಏನಾಗಬೇಕು? ಇವತ್ತು ಭೂಮಿಯನ್ನು ಸ್ವಾಧೀನ ಮಾಡ್ತಾ ಇದ್ದಾರೆ. ಭೂಮಿ ಇರೋವನಿಗೆ ಒಂದಷ್ಟು ಏನೋ ಅವರು ಸರ್ಕಾರ ಒಂದಷ್ಟು ಸ್ಕೀಮ್ಗಳನ್ನು ಕೊಡ್ತಾ ಇದೆ. ಆದರೆ ಭೂಮಿಯನ್ನೇ ನಂಬಿಕೊಂಡು ಅಲ್ಲಿ ಕೃಷಿ ಕಾರ್ಮಿಕನಾಗಿ ದುಡಿತಾ ಇದ್ದಾನಲ್ಲ, ಲೇಬರರ್ ಆಗಿ ದುಡಿತಾ ಇದ್ದಾನಲ್ಲ, ಅವನ ಪರಿಸ್ಥಿತಿ ಏನು ನಾಳೆ? ಅವನಿಗೆ ಪರ್ಯಾಯ ಏನು ಅಲ್ಲಿ? ಅದಕ್ಕೆ ಏನು ಸರ್ಕಾರ ಅದಕ್ಕೇನಾದರೂ ಬೇರೆ ರೀತಿಯ ಯೋಜನೆ ರೂಪಿಸಿದೆಯಾ? ಭೂಸ್ವಾಧೀನಕ್ಕೆ ಭೂಮಿ ಕಳ್ಕೊಂಡಂಥ ರೈತನಿಗೆ ಸರ್ಕಾರದಿಂದ KIDBಯಿಂದನೋ KHBಯಿಂದನೋ ಮತ್ತೊಂದು ಮಗದೊಂದಿಂದ ಒಂದಷ್ಟು ಏನೋ ಅವನಿಗೆ ಅನುಕೂಲಗಳಾಗ್ಬೋದು. ಆದರೆ ಅದನ್ನೇ ನಂಬ್ಕೊಂಡಿರುವಂಥ, ಆ ಭೂಮಿಯ ಮೇಲೆ ಅದನ್ನೇ ನಂಬ್ಕೊಂಡಿದ್ದಂಥ ಕೂಲಿ ಕಾರ್ಮಿಕನ ಭವಿಷ್ಯ, ಅವನ ಬದುಕೇನು, ಅವ್ರ ಮಕ್ಕಳ ಬದುಕೇನು, ಇದು ತುಂಬ ಮುಖ್ಯ ಅನ್ನೋದನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪರಿಸ್ಥಿತಿ ಇಡೀ ದೇಶನೇ ಇವತ್ತು ಬಿಕ್ಕಟ್ಟಲ್ಲಿರುವಂಥದ್ದು. ಇವತ್ತೆಲ್ಲರೂ ಮಾತಾಡಿದೆ, ಎಲ್ಲ ಹಿರಿಯರು ಮಾತಾಡಿರುವಂಥ, ಮಂಡಿಸಿರುವಂಥ ಪ್ರತಿ ಅಂಶಗಳ ಬಗ್ಗೆ ನನ್ನ ಸಹಮತ ಇದೆ. ಜನ ಚಳವಳಿ ಕಟ್ಟುವಾಗ ನಾವು ಆ ಜನ ಚಳವಳಿಯ ತಳದಲ್ಲಿರುವಂಥ ದಮನಿತ ಸಮುದಾಯಗಳ ಧ್ವನಿಗಳನ್ನು ಕೂಡ ಆಲಿಸಬೇಕು. ಆಗ ಮಾತ್ರ ದೇಶದಲ್ಲಿ ಒಂದು ಹೊಸ ರೀತಿಯ ಚಿಂತನೆ ಆರಂಭ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ಕರ್ನಾಟಕದ ಸರ್ಕಾರದ ಮುಂದೆ ಸಾಕಷ್ಟು ಬೇಡಿಕೆಗಳನ್ನು ಇಟ್ಟಿದ್ವಿ ನಾವು. ಆದರೆ ಬೇಡಿಕೆಗಳು ಏನಾಗಿದ್ದಾವೆ? ಭೂಮಿ ಕೊಡಿ ಅಂತ ಕೇಳಿದ್ವಿ, ಭೂಮಿ ಬಗ್ಗೆ ಪ್ರಶ್ನೆಯೇ ಇಲ್ಲ.
ಕನಿಷ್ಠ 2 ಎಕರೆ ಭೂಮಿ ಕೊಡಿ ಅನ್ನುವಂಥ SC ST development ಕಾರ್ಪೊರೇಷನ್ನಲ್ಲಿ ಆ ಭೂಮಿ ಕೊಡುವಂಥ ಸ್ಕೀಮ್ನೇ ಇವತ್ತು ಬೇಕಾಬಿಟ್ಟಿ ಮಾಡಿಟ್ಟಿದ್ದಾರೆ. 15 ಲಕ್ಷ ಫಿಕ್ಸ್ ಮಾಡಿದ್ರೆ ಭೂಮಿ ಎಲ್ಲಿದೆ? ಎಲ್ಲೋ ಬಿಜಾಪುರನೋ ಗುಲ್ಬರ್ಗನೋ ರಾಯಚೂರು ಯಾವ ಕಡೆ ಹೋದರೆ ಅಲ್ಲಿ ಯಾವುದೋ ಗುಡ್ಡಗಾಡು ಪ್ರದೇಶಗಳಲ್ಲಿ ಒಂದಷ್ಟು ಭೂಮಿ ಸಿಗ್ಬೋದೇ ಹೊರತು ನಿಮಗೆ ಫಲವತ್ತಾದಂಥ ಭೂಮಿ ಸಿಗೋದಿಲ್ಲ. ಅದನ್ನು ಏನು ಹೇಳ್ತಾರೆ, ನಾವು ದಲಿತರಿಗೆ ಇಷ್ಟು ಸಾವಿರ ಎಕರೆ ಭೂಮಿಯನ್ನು ಕೊಟ್ಟಿದ್ದೀವಿ ಅಂತ ಹೇಳಿ ಅದನ್ನು ಕೂಡ ಪ್ರಚಾರಕ್ಕೆ ತಗೊಳ್ತಾ ಇರುವಂಥದ್ದನ್ನು ನೋಡ್ತಾ ಇದ್ದೀವಿ. ಒಂದು ಕಡೆ ವಿದ್ಯಾರ್ಥಿ ಸಮುದಾಯ ಒಂದೊಂದು ರೂಮ್ಗಳಲ್ಲಿ 5-10 ಜನ ವಿದ್ಯಾರ್ಥಿಗಳು ಇವತ್ತಿದ್ರೆ ದನಗಳ ಕೊಟ್ಟಿಗೆಯಲ್ಲಿ ವಾಸ ಮಾಡ್ದಂಗೆ ಮಾಡ್ತಾ ಇದು ಅಂಥದ್ದಿದು. ಸ್ಟ್ರೆಂತ್ ಏನಿದೆ ಆ ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಹಾಸ್ಟ್ಲ್ಗಳನ್ನು ಕಟ್ಟಿ ಅಂತ ಹೇಳಿದ್ರೆ ಇವತ್ತು ಒಂದು ಹಾಸ್ಟ್ಲ್ಗೂ ಇವತ್ತು ಅವರು ದುಡ್ಡನ್ನು ಕೊಟ್ಟಿಲ್ಲ. ಆಯಿತು, ಈಗ ಹೆಣ್ಣು ಮಕ್ಕಳ ವಿಚಾರ ಬಂದಾಗ ನಾನು ಅಂದರೆ ಅವರು ಇವರು ಅಂತಲ್ಲ, ನಾನು ಕೋಮುವಾದಿಗಳ ರೀತಿಯಲ್ಲಿ ನಾನು ಹೇಳೋಕ್ಕೆ ಹೋಗ್ತಾ ಇಲ್ಲ. ನಾನು ಅವ್ರೇನು ಹಲಾಲ್ ಕಟ್ಟಂದ್ರು ಅದೇನಂದ್ರು ಇದೇನು ಅದೆಲ್ಲ ಪ್ರಶ್ನೆ ಅಲ್ಲ. ಒಂದು ಸೆನ್ಸಿಬಲ್ ಸರ್ಕಾರ, ಸಂವೇದನೆ ಇರುವಂಥ ಸರ್ಕಾರ, ಈಗ ಒಂದು ಯಾವುದೋ ಮೈನಾರಿಟಿ ಹೆಣ್ಮಕ್ಳಿಗೆ ಕರಾಟೆ ಕಲಿಸುತ್ತೆ ಅಂತ ಇಟ್ಕೊಳ್ಳೋಣ. ಕರಾಟೆ ಎಲ್ಲ ಹೆಣ್ಮಕ್ಳು ಕಲೀಲಿ, ಎಲ್ಲ ಹೆಣ್ಮಕ್ಳು ಕಲೀಲಿ, ಅದು ಅವರೇ ಕಲಿಬೇಕು ಅಂತ ಏನಿಲ್ಲ. ಒಂದು ಸರ್ಕಾರಕ್ಕೆ ಒಂದು ಸಂವೇದನೆ ಬೇಡವಾ? ಎಲ್ಲ ಹೆಣ್ಮಕ್ಳು ಸ್ವರಕ್ಷಣೆಗಾಗಿ ಕರಾಟೆ ಕಲ್ತ್ರೆ ಏನು ತೊಂದರೆ ಇವರಿಗೆ? ಅವಾಗ ಮತ್ತೆ ಸಮಾಜದಲ್ಲಿ ಈ ರೀತಿಯ ವ್ಯತ್ಯಾಸಗಳನ್ನು ಹುಟ್ಟಾಕುವಂಥದ್ದು ಇದು ಆಗಬಾರದು. ಅದು ಯಾರು ಅಲ್ಲಿ ಅವರಿಗೆ ಆ ರೀತಿಯ ತಿಳುವಳಿಕೆಗಳನ್ನು ಕೊಡ್ತಾರೋ ನಮಗಂತೂ ಗೊತ್ತಿಲ್ಲ. ಹಾಗಾಗಿ ಬಂಧುಗಳೇ, ಈ ಸಮುದಾಯದ ವಿಚಾರಗಳನ್ನು ಕೇಂದ್ರದ ಹೇಳಕ್ಕೆ ಹೋದರೆ ಅದು ಇನ್ನಷ್ಟು ದೊಡ್ಡ ಪಟ್ಟಿನೇ ಆಗುತ್ತೆ. ಈಗಾಗಲೇ ಅವನು ಹೆಂಗೆ ಮಾರ್ವಾಡಿ ಯಾವ ರೀತಿ ಈಗ ಬಡ್ಡಿ ವಸೂಲಿ ಮಾಡ್ತಾನೆ, ಹಂಗೆ ಇವತ್ತು ರಾಜ್ಯ ಸರ್ಕಾರದ ಮೇಲೆ ಅವನು ಹೇಳ್ತಾನೆ, ನೀವು 60 ಭಾಗ ಕೊಡಿ, ನಾನು 40 ಭಾಗ ಕೊಡ್ತೀನಿ ಅಂತ ಹೇಳಿ ಕಳೆದ 3 ವರ್ಷಗಳಿಂದ ಸ್ಕಾಲರ್ಶಿಪ್ನ ನಿಲ್ಲಿಸ್ಬಿಟ್ಟಿದ್ದಾನೆ. ಗೌರ್ಮೆಂಟ್ ಆಫ್ ಇಂಡಿಯಾ ಸ್ಕಾಲರ್ಶಿಪ್ ಇವತ್ತು ಬರ್ತಾ ಇಲ್ಲ. ಯಾಕಂದರೆ ಅದಕ್ಕೆ ಮ್ಯಾಚಿಂಗ್ ಗ್ರಾಂಟ್ ಸರ್ಕಾರ ಕೊಡಬೇಕು. ಇವತ್ತು ರಾಜ್ಯ ಸರ್ಕಾರ ಹೇಗೋ ಕಷ್ಟಪಟ್ಟು ಸ್ಕಾಲರ್ಶಿಪ್ಗೆ ಒಂದಷ್ಟು ಅನುವು ಮಾಡಿಕೊಡ್ತಾ ಇದೆ. ಸೊ ಈ ಥರದ ಆಗ್ತಾ ಇದೆ. ಒಟ್ಟಾರೆ ಇಡೀ ಪ್ರಭುತ್ವದ ಪಾಲಿಸಿಗಳು ಅದು ವಿಷಯವಾಗಿ ಈ ಸಮುದಾಯಗಳನ್ನು ಹಿಂಡಿ ಹಿಪ್ಪೆ ಮಾಡ್ತಾ ಇದೆ. ಹಂಗಾಗಿ ಎಲ್ಲರ ಐಕ್ಯ ಹೋರಾಟ ಇದಕ್ಕೆ ಒಂದು ಪರಿಹಾರ ಆಗಬಹುದು ಅನ್ನುವಂಥ ವಿಚಾರವನ್ನು ನಾನಿಲ್ಲಿ ಇಟ್ಟು, ಬಹುಶಃ ನಮ್ಮ ರಾಜ್ಯ ನಾಯಕರು ಇದ್ರ ಬಗ್ಗೆ ಇನ್ನಷ್ಟು ಬೆಳಕು ಚೆಲ್ತಾರೆ. ಮತ್ತು ನಮ್ಮ ಗೋಪಾಲಕೃಷ್ಣ ಅರಳಿಯವರು, ನಮ್ಮ ಗೌರಿ ಸಹೋದರಿ ಗೌರಿ ದೇವಿಯವರು ಕೂಡ ಇನ್ನು ಇದ್ರ ಬಗ್ಗೆ ಮಾತಾಡ್ತಾರೆ ಅನ್ನುವಂಥ ಮಾತನ್ನು ಹೇಳಿ ಇಷ್ಟು ವಿಚಾರಗಳನ್ನು ಮಂಡಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಜನ ಚಳುವಳಿಯ ಎಲ್ಲ ನಾಯಕರಿಗೆ ನನ್ನ ಧನ್ಯವಾದಗಳು. ಜೈ ಭೀಮ್, ಜೈ ಭಾರತ್.